ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ವೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಗಜಾನನಂ ಭೂತಗಣಾದಿಸೇವಿತಂ ಕಪಿಧ್ವಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಅಂಥೇಳಿ ಮಹಾಗಣಪತಿಯನ್ನು ವಿಶೇಷವಾಗಿ ಭಕ್ತರು ಸ್ತುತಿಗೈದರು. ಮಹಾಗಣಪತಿ ಅಗ್ರಪೂಜೆಗೆ, ಪ್ರಥಮ ಪೂಜೆಗೆ ಒಳಪಟ್ಟಂತಹ ಶ್ರೇಷ್ಠ ದೇವರು. ಸಾಕ್ಷಾತ್ ಪಾರ್ವತಿ ದೇವಿ ತನ್ನ ಮೈ ಮೇಲಿನ ಮಣ್ಣನ್ನು ತೆಗೆದು ಅದರಿಂದ ಒಂದು ಗೊಂಬೆಯನ್ನು ಮಾಡಿ ಅದಕ್ಕೆ ಜೀವವನ್ನು ತುಂಬಿ ತನ್ನ ರಕ್ಷಣೆಗಾಗಿ ನಿಲ್ಲಿಸಿದ್ದಳು ಅಂಥೇಳಿ ನಮಗೆ ಗೊತ್ತಿದ್ದಂಥ ಮಾತು. ಪರಮಾತ್ಮ ಬಂದು ಆ ಒಂದು ಮಗುವಿನ ಶಿರಚ್ಛೇದನ ಮಾಡಿದ. ಮುಂದೆ ಪಾರ್ವತಿ ದುಃಖಪಟ್ಟಿದ್ದಕ್ಕೆ ಆನೆಯ ಮುಖವನ್ನು ತಂದ ಅಲ್ಲಿ ಆ ಒಂದು ದೇಹಕ್ಕೆ ಹಚ್ಚಿದ್ದಕ್ಕೆ ಗಜಮುಖ ಅಂಥೇಳಿ ಕರೆದರು ಅಂತ ಗೊತ್ತೈತಿ. ಷಣ್ಮುಖಸ್ವಾಮಿ ಕಾರ್ತಿಕೇಯ ತಂದೆ ತಾಯಿಗಳಿಗೆ ಹೇಳ್ತಾನೆ ಏನಂದ್ರೆ, ನನ್ನನ್ನು ಮದುವೆ ಮಾಡ್ರಿ ನನಗೆ ಅಂಥೇಳಿ. ಆವಾಗ ಯಾರು ಮೊದಲು ಭೂ ಪ್ರದಕ್ಷಿಣೆಯನ್ನು ಹಾಕಿ ಬರ್ತೀರಿ ಅವರಿಗೆ ನಾವು ಮದುವೆ ಮಾಡ್ತೀವಿ ಅಂತ ಹೇಳಿದಾಗ ಷಣ್ಮುಖ ತನ್ನ ವಾಹನವಾದಂಥ ನವಿಲನ್ನೇರಿ ಭೂಮಂಡಲವನ್ನು ಪ್ರದಕ್ಷಿಣೆ ಹಾಕಲಿಕ್ಕೆ ಹೋದ. ಮಹಾಗಣಪತಿ ಮಾತ್ರ ತನ್ನ ತಂದೆ ತಾಯಿಗಳಂತೇಕನ ಕುಂತ ಅವರ ಧ್ಯಾನದೊಳಗನ ಇರ್ತಿದ್ದ. ಇನ್ನೇನ ಆ ಒಂದು ಭೂ ಪ್ರದಕ್ಷಿಣೆ ಕಾರ್ತಿಕೇಯಿಂದ ಮುಗಿತಿತನಗುಡ್ದ ಮಹಾಗಣಪತಿ ಎದ್ದು ತನ್ನ ತಂದೆ ತಾಯಿಗಳಿಗೆ ಮೂರು ಪ್ರದಕ್ಷಿಣೆ ಹಾಕಿ ನನ್ನ ಒಂದು ವಿಶ್ವ ಪ್ರದಕ್ಷಿಣೆ ಮುಗೀತು ಅಂತ ಅಂದಬಿಟ್ಟ. ಆ ಒಂದು ಬುದ್ಧಿಯನ್ನು ನೋಡಿದಂತಹ ಪರಮಾತ್ಮ ಗಣಪತಿಗೆ ವಿಶೇಷವಾದಂಥ ಆಶೀರ್ವಾದವನ್ನು ಮಾಡಿದ. ಪ್ರಥಮ ಪೂಜಿತನಾಗುವಂದ. ನಿನ್ನ ಅನುಗ್ರಹ ಯಾರಿಗೆ ಆಗತೈತೋ ಅವರಿಗೆ ಯಾವ ಸಂಕಷ್ಟಗಳು ಬರುವುದಿಲ್ಲ ಅಂತ ವರವನ್ನು ಕೊಟ್ಟ ಅಂಥೇಳಿ ನಮಗೆ ಗೊತ್ತಿದ್ದಂಥ ಮಾತು. ಆವಾಗ ಷಣ್ಮುಖ ಸ್ವಾಮಿ ಶಟ್ಕೊಂಡು ನಲ್ಲಮಲ್ಲ ಪರ್ವತ, ಕ್ರೌಂಚ ಪರ್ವತದ ಮೇಲೆ ಬಂದ ಅಡಿಗಿಕೊಂಡ ಅಂತ ಹೇಳ್ತಾರೆ. ಆವಾಗ ಅವನನ್ನು ಹುಡುಕಿಕೊಂಡ ಬಂದಂಥ ಪರಮಾತ್ಮ ಶ್ರೀಶೈಲ ಮಲ್ಲಿಕಾರ್ಜುನನಾದ. ಆ ಪರಮಾತ್ಮನ ಬೆನ್ನು ಹತ್ತಿ ಬಂದಂಥ ಪಾರ್ವತಿ ಭ್ರಮರಾಂಬಾದೇವಿಯಾದ್ಲು. ಅಲ್ಲಿ ಕುಳಿತಂತಹ ಮಹಾಗಣಪತಿ ಸಾಕ್ಷಿ ಗಣಪನಾದ ಅಂಥೇಳಿ ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ, ಕಾರ್ಯಾಂತು ಮರಣನ್ಮುಕ್ತಿ ಸ್ಮರಣಾಂತು ದುರ್ನಾಟಲೆ, ದರ್ಶನಾದೈವ ಶ್ರೀಶೈಲ ಪುನರ್ಜನ್ಮ ನ ವಿದ್ಯತೆ ಅಂಥೇಳಿ ಹೇಳಿದಂಗೆ ಕೆಲವೊಂದು ಪುಣ್ಯಕ್ಷೇತ್ರಗಳ ಮಹಿಮೆ ನಮಗೆ ಗೊತ್ತಾಗಿದೆ. ಗಣಪತಿ ಒಬ್ಬ ಅಸುರನನ್ನು ಸಂಹರಿಸಿ ಏಕದಂತನಾದ, ಗಜಾನನನಾದ, ವಕ್ರತುಂಡನಾದ, ಲಂಬೋದರನಾದ. ಹಿಂಗೆ ಮಹಾಗಣಪತಿಯ ಕೃಪಾ ಯಾರಿಗೆ ಆಗತೈತೋ ಅವರು ಭಾಗ್ಯವಂತರು, ಪುಣ್ಯಾತ್ಮರು. ಹಾಗಾಗಿ ನೀನೆ ಮೊದಲು ನಿನ್ನಿಂದ ತಾನೇ ಆರಂಭ ಜಗದೊಳೆಲ್ಲ, ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯೆಲ್ಲ, ನೀನು ಹರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ, ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ, ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ, ಪ್ರೇಮದಿಂದ ಕರೆದವರ ಮನದಿ ಸ್ಥಿರವಾಗಿ ಎಂದು ಉಳಿವೆ ಅಂಥೇಳಿ ಮಹಾಗಣಪತಿಯನ್ನು ವಿಶೇಷವಾಗಿ ಗುಣಗಾನಗೈದರು. ಮಹಾಗಣಪತಿ ಕುಬೇರನ ಅಹಂಕಾರವನ್ನು ಅಡಗಿಸಿದ. ಕುಬೇರಗ ಏನನಿಸಿತ್ತು ಅಂದ್ರೆ, ನಾ ದೊಡ್ಡ ಶ್ರೀಮಂತನದೀನಿ, ಕೈಲಾಸಪತಿಯಾದಂಥ ಶಂಕರನನ್ನು ನಮ್ಮ ಅರಮನೆಗೆ ಊಟಕ್ಕೆ ಕರಿಬೇಕು ಅಂತ ಹೇಳಿ ಕೈಲಾಸಕ್ಕೆ ಬಂದ. ಅಹಂಕಾರಯುಕ್ತನಾಗಿ ಬಂದನ ಕುಬೇರ ಅಂಥೇಳಿ ಪರಮಾತ್ಮಗೆ ಗೊತ್ತಾಗ್ಯದ. ಪರಮಾತ್ಮ ಹೇಳ್ತಾನ, ನಾ ಬರುದಿಲ್ಲಪ್ಪ, ಗ ಗಣೇಶ ಬರ್ತಾನಂತ ಹೇಳ್ಕಾರ. ಗಣಪತಿಗೂ ಗೊತ್ತಾಗೈತಿ ಇವನ ಅಹಂಕಾರವನ್ನು ಅಡಗಿಸ್ಬೇಕಾಗೈತೆ ಅಂತ ತಿಳಿದು ಹೋಗಿ ಅಲ್ಲಿ ಪ್ರಸಾದಕ್ಕೆ ಕುಂತಾನ ಗಣಪತಿ. ಕುಬೇರನ ಒಂದು ಮನೆಯೊಳಗಿದ್ದಂಥ ಎಲ್ಲ ದವಸ ಧಾನ್ಯಗಳನ್ನು ಮೊದಲು ಮಾಡಿಕೊಂಡು ಎಲ್ಲ ಖಾಲಿಯಾದರೂ ಸಹಿತ ಇನ್ನೂ ಹೊಟ್ಟೆ ತುಂಬುವಲ್ತು. ಕುಬೇರನ ಖಜಾನೆಯನ್ನು ತಿಂದ್ರೂ ಸಹಿತ ಹೊಟ್ಟೆ ಸಮಾಧಾನ ಆಗವಲ್ತು. ಕುಬೇರನ ಮನೆಯೊಳಗಿದ್ದಂಥ ಎಲ್ಲ ವಸ್ತ್ರ ಒಡವೆಗಳನ್ನು ತಿಂದರೂ ಸಹಿತ ಅವನ ಒಂದು ಹಸಿವು ಹಿಂಗವಲ್ತು. ನಾ ಕುಬೇರ, ನನ್ನಿಂದ ಬೇಕಾದಾಗತೈತಿ ಸಂಪತ್ತೈತಿ ಅಂತ ತಿಳಿದಿದ್ದ ಅವನ ಅಹಂಕಾರ ಅಡಗಿತು. ಆವಾಗ ಮತ್ತೆ ಕೈಲಾಸಕ್ಕೆ ಹೋಗಿ ಕುಬೇರ ಕ್ಷಮಾ ಬೇಡ್ತಾನ ಪರಮಾತ್ಮನ ಹಂತೇಕ, ಪಾರ್ವತಿ ಹಂತೇಕ. ಆವಾಗ ಪಾರ್ವತಿ ದೇವಿ ಏನು ಮಾಡ್ದಾಳಂದ್ರೆ ಒಂದಿಷ್ಟು ಕೊಬ್ಬರಿ ಸೂಸ್ಲ, ಅದಕ್ಕೆ ಒಂದಿಷ್ಟು ಬೆಲ್ಲ ಕುಡಿಸಿ ಇದನ್ನು ಓದ ಗಣಪತಿಗೆ ಕೊಡಪ್ಪ ಅಂತ ಹೇಳಿದಾಗ ಕುಬೇರ ಬಂದು ಯಾವಾಗ ಆ ಕೊಬ್ಬರಿ ಉಂಡೆಯನ್ನು ಗಣಪತಿಗೆ ಕೊಟ್ಟ, ಗಣಪತಿ ತೃಪ್ತನಾದ ಅಂತ ಹೇಳ್ತಾರೆ. ಹಿಂಗೆ ಗಣಪತಿಯಿಂದ ತಿಳ್ಕೊಳ್ಬೇಕಾದಂಥ ವಿಷಯ ಬಹಳ ಅದಾವ್ರಿ. ಏನಂದ್ರೆ ಅಹಂಕಾರ ಬರಬಾರ್ದು, ತಂದೆ ತಾಯಿಗಳನ್ನು ಪ್ರೀತಿಯಿಂದ ಗೌರವಿಸಬೇಕು, ಅವರೊಳಗನ ದೇವರನ್ನು ನೋಡಬೇಕು, ಮತ್ತು ಆದಷ್ಟು ಜ್ಞಾನವನ್ನು ಸಂಪಾದಿಸಬೇಕು, ಶಾಂತಚಿತ್ತರಾಗಿ ಇರಬೇಕು, ಶಿವನ ಧ್ಯಾನವನ್ನು ಮಾಡಬೇಕಂತ ಹೇಳೋದನ್ನು ಮಹಾಗಣಪತಿಯ ಉದ್ದೇಶ ಐತದಕ್ಕಾಗಿ. ಅಂತಹ ಮಹಾಗಣಪತಿ ನಮ್ಮೆಲ್ಲರನ್ನು ಸಹಿತ ವಿಶೇಷವಾಗಿ ಅನುಗ್ರಹಿಸಲಿ, ಅವನ ಕೃಪಾದೃಷ್ಟಿ ನಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಹೇಳ್ಕ್ಯಾರ. ವಿಶೇಷವಾದಂಥ ಪ್ರಾರ್ಥನೆಯನ್ನು ನಾವೆಲ್ಲರೂ ಸಹಿತ ಮಾಡೋದು. ಎಲ್ಲಿದೆ ಕೈಲಾಸ, ಬನ್ನಿ ಇಲ್ಲಿದೆ ಕೈಲಾಸ, ಮೇಲಿದೆ ಕೆಳಗಿದೆ ಎಲ್ಲವೂ ಸುಳ್ಳಿದೆ, ಬಲ್ಲ ಸಿದ್ಧಾರೂಢರ ಹುಬ್ಬಳ್ಳಿ ಕೈಲಾಸ, ಆ ಸಿದ್ಧನೇ ಪರಮೇಶ ಅಂತ ಹೇಳ್ಕ್ಯಾರ. ಸಿದ್ಧಾರೂಢರನ್ನ ಭಕ್ತರು ಎಷ್ಟು ಗುಣಗಾನ ಮಾಡಿದಾರೆ ನೋಡ್ರಿ. ಸಿದ್ಧಾರೂಢರಂದ್ರೆ ಗುರುರಾಯ ತವ ಸ್ಮರಣ ಪ್ರತಾಪೇ ಸಕಲ ದುರಿತೆ ಜಳಾಲಿ, ಗುರುರಾಯ ತವ ಚಿಂತನ ಪ್ರತಾಪೇ ಸಮೂಳ ಚಿಂತಾಪಳಾಲಿ, ಗುರುರಾಯ ತವ ಬೋಧ ಪ್ರತಾಪೇ ಅಹಂ ಮಮತಾಗಳಾಲಿ, ಗುರುರಾಯ ತವ ಕೃಪಾ ಕಟಾಕ್ಷೇ ವೃತ್ತಿ ಸ್ವರೂಪಿ ಮುರಾಲಿ ಅಂತ ಹೇಳ್ತಾರೆ ಕಲಾವತಿಯಾಯಿ ಅವರು ಹೇಳ್ತಾರೆ.
ಸದ್ಗುರುನಾಥ, ನಿನ್ನ ಒಂದು ಸ್ಮರಣೆಯಿಂದ ನನ್ನ ದುರಿತಗಳೆಲ್ಲವೂ ದೂರವಾದವು. ಸದ್ಗುರುನಾಥ, ನಿನ್ನ ಚಿಂತನೆಯಿಂದ ನನ್ನ ಚಿಂತೆಯೆಲ್ಲವೂ ದೂರವಾಯಿತು. ಸದ್ಗುರುನಾಥ, ನಿನ್ನ ಒಂದು ಬೋಧನೆಯಿಂದ ನನ್ನೊಳಗೆ ಅಡಗಿದಂಥ ನಾ ಅನ್ನುವ ಅಹಂಕಾರ ನನ್ನನ್ನು ಬಿಟ್ಟು ಹೋತು. ಸದ್ಗುರುನಾಥ, ನಿನ್ನ ಕೃಪಾಕಟಾಕ್ಷದಿಂದ ನನ್ನ ಭವಬಂಧನನ ಹರಿದು ಹೋತು ಅಂತ ಹೇಳ್ಕ್ಯಾರ. ಸಿದ್ಧಾರೂಢರನ್ನ ನೋಡಿ ಕಲಾವತಿ ಆಯಿಯವರು ಎಷ್ಟೊಂದು ಸುಂದರವಾಗಿ ಅವರನ್ನು ಗುಣಗಾನ ಮಾಡಿದರು ನೋಡ್ರಿ. ಸಿದ್ಧಾರೂಢರಲ್ಲಿನ ಬ್ರಹ್ಮ, ಸಿದ್ಧಾರೂಢರಲ್ಲಿನ ವಿಷ್ಣು, ಸಿದ್ಧಾರೂಢರಲ್ಲಿನ ಮಹೇಶ್ವರ. ಶ್ಯಾಮಧಾಮ ಶ್ರೀರಾಮ ಬಿನ್ಹ ಶಂಕರ ನೀನಿರುವಿ ಅಂತ ಹೇಳ್ಕ್ಯಾರ. ಸಚ್ಚಿದಾನಂದರು ಎಷ್ಟು ಚಂದ ಆರತಿಯನ್ನು ಕಟ್ಟಿ ಹಾಡಿದ್ರಂತ ಸಿದ್ಧಾರೂಢರನ್ನು. ಸಿದ್ಧಾರೂಢರ ಒಂದು ಮಹಿಮೆ, ಸಿದ್ಧಾರೂಢರ ಒಂದು ತಪಶ್ಶಕ್ತಿ, ಸಿದ್ಧಾರೂಢರ ಒಂದು ಕರುಣೆ, ಸಿದ್ಧಾರೂಢರ ಒಂದು ಶಾಂತಿ, ಸಿದ್ಧಾರೂಢರ ಒಂದು ತಾಳ್ಮೆ ಮತ್ತೆಲ್ಲಿಯೂ ಸಹಿತ ನೋಡಾಕ್ ಸಿಗುವುದಿಲ್ಲ. ಅಂತಹ ಪುಣ್ಯಾತ್ಮ ಸದ್ಗುರು ಸಿದ್ಧಾರೂಢರು ನಮ್ಮನ್ನು ಯಾವಾಗಲೂ ಕರುಣಾದೃಷ್ಟಿಯಿಂದ ಹರಸಲಿ, ಅವರ ಕೃಪಾದೃಷ್ಟಿ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಹೇಳ್ಕಾರ ನಾವೆಲ್ಲರೂ ಸಹಿತ ವಿಶೇಷವಾಗಿ ಪ್ರಾರ್ಥನೆ ಮಾಡೋದು. ಪ್ರಾರಬ್ಧದಿಂದ ಏನು ದುಃಖ ಬರ್ತಿರ್ತೈತೋ ಬರ್ತಿರ್ತೈತಿ, ಸುಖ ಬರ್ತಿರ್ತೈತೋ ಬರ್ತಿರ್ತೈತಿ, ಅದನ್ನು ಸುಮ್ಮನೆ ಅನುಭವಿಸ್ಕೋತ ಅವನ ಧ್ಯಾನ ಮಾಡ್ಕೊತ ಕಾಲ ಕಳೆಯೋದು. ಸುಖ ಬಂತು ಅಂತ ಹೇಳ್ಕಾರ ಅಹಂಕಾರ ಪಟ್ಕೊಳ್ಳೋದು ಬೇಡ, ದುಃಖ ಬಂತು ಅಂಥೇಳಿ ಉದಾಸೀನರು ಆಗೋದು ಬೇಡ. ಏನು ಬಂದಿದ್ದೆಲ್ಲ ನಿನ್ನ ಪ್ರಸಾದ, ಮಾನಪಮಾನಕ್ಕೆ ನೀನೇ ದಯಾಳು, ದಯಮಾಡು ಗುರು ಸಿದ್ಧಾರೂಢ ಕೃಪಾಳು ಅಂತೇಳಿಕಾರ ಅವರ ಚರಣಕ್ಕೆ ಎಲ್ಲವನ್ನು ಅರ್ಪಣೆ ಮಾಡಿಬಿಡೋದು. ಸಚ್ಚಿದಾನಂದ ಸ್ವಾಮಿಗಳು ಅಂದ್ರೆ ತಮ್ಮಣ್ಣ ಶಾಸ್ತ್ರಿಗಳು ನವಲಗುಂದದವರು ಅಂತ ಹೇಳ್ಕಾರ ತಮಗೆಲ್ಲ ಗೊತ್ತೈತಿ. ಸಚ್ಚಿದಾನಂದ ಶಾಸ್ತ್ರಿಗಳ ತಂಗಿಯ ಮಗ ಗುಂಡಪ್ಪ ಶಾಸ್ತ್ರಿ ಅಂತ ಹೇಳ್ಕಾರ ಒಬ್ಬ ಮಹಾನ್ ಪಂಡಿತರಿದ್ದರು. ಅವರು ಸರಸ್ವತಿ ಮತ್ತು ರೇವನ ಭಟ್ಟರು ಅಂತ ಹೇಳ್ಕಾರ ಆ ದಂಪತಿಗಳ ಮಗ ಗುಂಡಪ್ಪ ಭಟ್ರು. ಮತ್ತು ಈ ಗುಂಡಪ್ಪ ಶಾಸ್ತ್ರಿಗಳೇನಿದ್ರು ಭಟ್ರು, ಇವರು ಮಹಾನ್ ಪಂಡಿತರು ಮತ್ತು ಕವಿಗಳಿದ್ದರು ನೋಡ್ರಿ. ಬೆಳಗುಪ್ಪ ಅಂತ ಹೇಳ್ಕಾರ ಇವರ ಅಡ್ಡೆಸರು.
ತಮ್ಮಣ್ಣ ಶಾಸ್ತ್ರಿಗಳು ಸಿದ್ಧಾರೂಢರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ರು. ಮತ್ತು ತಮ್ಮಣ್ಣ ಶಾಸ್ತ್ರಿಗಳ ಮಗಳಾದಂಥ ಗಂಗಾಬಾಯಿಯನ್ನು ತನ್ನ ಅಳಿಯನಾದಂಥ, ಅಂದ್ರೆ ತಮ್ಮ ತಂಗಿಯ ಮಗನಾದಂಥ ಗುಂಡಪ್ಪ ಶಾಸ್ತ್ರಿಗಳಿಗೆ ಕೊಟ್ಟು ಲಗ್ನ ಮಾಡಿದರು. ಅಂದ್ರೆ ತಮ್ಮಣ್ಣ ಶಾಸ್ತ್ರಿಗಳ ಅಳಿಯ ಈ ಗುಂಡಪ್ಪ ಶಾಸ್ತ್ರಿಗಳು. ಇವರು ನವಲಗುಂದದೊಳಗಿದ್ದರು. ಮಹಾನ್ ಪಾಂಡಿತ್ಯ ಇವರಲ್ಲಿ ಇತ್ತು. ಇವರು ಯಾವಾಗಲೂ ಸಹಿತ ಮಹಾಗಣಪತಿಯನ್ನು ವಿಶೇಷವಾಗಿ ಆರಾಧನೆ ಮಾಡ್ತಿದ್ರು ನೋಡ್ರಿ. ಮಹಾಗಣಪತಿಯ ಧ್ಯಾನವನ್ನು ಬಿಟ್ಟರೆ ಮತ್ತೇನು ಮಾಡ್ತಿರ್ಕಿಲ್ಲ ಈ ಗುಂಡಪ್ಪ ಶಾಸ್ತ್ರಿಗಳು. ಎಲ್ಲಿ ಮಟ್ಟಕ್ಕೆ ಅವರು ಮಹಾಗಣಪತಿಯ ಒಂದು ಸ್ಮರಣೆ ಒಳಗೆ ಇಡ್ತಿದ್ರಂದ್ರೆ, ಒಂದೊಂದು ಸಾರಿ ಸಾಕ್ಷಾತ್ ಮಹಾಗಣಪತಿನ ಅವರಿಗೆ ಬಂದು ಯಾವುದೋ ರೂಪದೊಳಗೆ ಭೇಟಿಯಾಗಿ ಹೋಗುತ್ತಿದ್ದ. ಸಿದ್ಧಾರೂಢರು ಹೇಳಿದ್ರಲ್ಲ ಏನಂದ್ರೆ, ಆತ್ಮಜ್ಞಾನ ದೊರೆತರೆ ಬ್ರಹ್ಮಾನಂದವು ದೊರೆಯುವುದು, ಆಗ ಅಂತರಂಗವೇ ಶಿವನ ದೇಗುಲವಾಗುವುದು. ಸಿದ್ಧಾರೂಢರ ಅಮರ ಸಂದೇಶವಿದು. ಅಜ್ಞಾನಿಗೆ ಶಿವನೆಂದು ಗೋಚರವಾಗನು, ಸಕಲ ಜ್ಞಾನಿ ಭಕ್ತರಿಗೆ ಅಗೋಚರದಿ ಫಲ ಕೊಡುವನು. ಡೋಣಿಯನ್ನು ನದಿ ತೀರಕ್ಕೆ ಎಳೆದು ತಂದ ಸಿದ್ಧನ ಶಿವಶಕ್ತಿ ಅಗೋಚರದಿ ಗೋಚರಿಸಿತು ಅಂತ ಹೇಳಿದಂಗೆ ಯಾವುದೋ ರೂಪದೊಳಗೆ ಮಹಾಗಣಪತಿ ಬಂದ ಗುಂಡಪ್ಪ ಶಾಸ್ತ್ರಿಗಳಿಗೆ ಭೇಟಿಯಾಗಿ ಹೋಗುತ್ತಿದ್ದ. ನೋಡ್ರಿ, ಆ ಜ್ಞಾನದ ದೇವರು ಸಂಕಷ್ಟಹರ ಮಹಾಗಣಪತಿ ಭೇಟಿ ಆಗ್ಬೇಕಂದ್ರೆ ಅದು ಎಷ್ಟು ಪಾಂಡಿತ್ಯ ಆ ಗುಂಡಪ್ಪ ಶಾಸ್ತ್ರಿಗಳಲ್ಲಿ ಇರಬಹುದಂತ ವಿಚಾರ ಮಾಡೋದು. ಗುಂಡಪ್ಪ ಶಾಸ್ತ್ರಿಗಳು ಹಿಂಗೆ ತಮ್ಮ ಒಂದು ಅನುಷ್ಠಾನದೊಳಗಿದ್ದಾಗ ಒಂದು ವಿಚಾರ ಮಾಡ್ತಾರೆ, ಏನಂದ್ರೆ, ನನ್ನ ಪೂರ್ಣ ಉದ್ಧಾರ ಯಾರಿಂದ ಆಗಬಹುದು ಅಂತ ಒಂದು ಸ್ವಲ್ಪ ಮನುಷ್ಯನೊಳಗೆ ವಿಚಾರ ಬಂದಿತ್ತು. ಅದ ವಿಚಾರದೊಳಗೆ ನಾ ಮಲ್ಕೊಂಡಾರ. ಕನಸಿನೊಳಗೆ ಪ್ರತ್ಯಕ್ಷ ಗಣಪತಿ ಬಂದ ನೋಡ್ರಿ. ಮಹಾಗಣಪತಿ ಬಂದು ಆ ಗುಂಡಪ್ಪ ಶಾಸ್ತ್ರಿಗಳಿಗೆ ಹೇಳ್ತಾನೆ ಏನಂದ್ರೆ, ಗುಂಡಪ್ಪ, ನಿನ್ನ ಭಕ್ತಿಗೆ ನಾ ಮೆಚ್ಚಿದ್ದೇನೆ. ನಿನ್ನ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಬೇಕಂದ್ರೆ, ನೀ ಮುಕ್ತನಾಗಬೇಕಪ್ಪ ಅಂತಂದ್ರೆ ಹುಬ್ಬಳ್ಳಿಗೆ ಹೋಗಿ ಶಿವನ ಸ್ವರೂಪವಾದಂಥ ಸಿದ್ಧಾರೂಢರನ್ನ ನೀ ಭೇಟಿಯಾಗು. ಅವರ ಕೃಪಾದೃಷ್ಟಿ ಆತಪ್ಪ ಅಂದ್ರೆ ನೀ ಜನ್ಮ ಪಾವನಾಗಿ ಹೋಗ್ತೈತಿ ಅಂತ ಅಂದುಬಿಟ್ಟ ಮಹಾಗಣಪತಿ.
ಎಚ್ಚರಾಗುಡದ ಬೆಳಗಿನ ನಾಲ್ಕು ಗಂಟೆ ಆಗೈತಿ. ಗುಂಡಪ್ಪ ಶಾಸ್ತ್ರಿಗಳಿಗೆ ಮೈಯ ರೋಮಾಂಚನ, ಮಹಾಗಣಪತಿ ದರ್ಶನ, ಮಹಾಗಣಪತಿಯ ಒಂದು ಸಂಭಾಷಣ, ಮಹಾಗಣಪತಿಯ ಮಾರ್ಗದರ್ಶನ. ತಮ್ಮ ಮಾವನವರಾದಂತಹ ತಮ್ಮನ್ನ ಶಾಸ್ತ್ರಿಗಳಿಗೆ ಹೇಳ್ತಾರ ಆದ ಘಟನೆಯನ್ನು. ತಮ್ಮನ್ನ ಶಾಸ್ತ್ರಿಗಳಿಗೆ ಆನಂದ ಭಾಷ್ಪಗಳು ಸುರಿಯಕತ್ತವು. ಆಹಾಹಾ, ಅದೆಂಥ ಮಹಿಮಾ ಪುರುಷ ಆ ಹುಬ್ಬಳ್ಳಿಯ ಸಿದ್ಧಾರೂಢರಂಥೇಳಿ ಗುಂಡಪ್ಪ ಶಾಸ್ತ್ರಿಗಳು ಹುಬ್ಬಳ್ಳಿಗೆ ಬಂದ್ರಿ. ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಎದ್ದುಕೊಂಡ್ರು ಗುಡದ ಸಿದ್ಧಾರೂಢರು ಒಂದು ಮಾತಂದ್ರಂತ, ಗುಂಡಪ್ಪ ಶಾಸ್ತ್ರಿಗಳೇ, ನೀವು ಮಹಾನ್ ಪಂಡಿತರು, ನೀವು ಮಹಾಕವಿಗಳು, ಮಹಾಗಣಪತಿ ಇಲ್ಲಿ ಬಂದು ಭೇಟಿ ಆಗಂತ ಹೇಳಿದ್ದಕ್ಕೆ ಬಂದ್ರೇನ ಅಂತ ಅಂದರು ಸಿದ್ಧಾರೂಢರು. ಅಷ್ಟನ್ಗುಡ್ದ ಗುಂಡಪ್ಪ ಶಾಸ್ತ್ರಿಗಳಂದರು, ಯಪ್ಪ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳನ್ನು ಅರಿದು ಕೊಡದಂಥ ನೀನು ನಿಜವಾದ ಪರಮಾತ್ಮ. ಯಾವ ಉದ್ದೇಶಕ್ಕಾಗಿ ನಾ ಬಂದೆ, ಹ್ಯಾಂಗೆ ಬಂದೆ ಅನ್ನೋದು ನಿನಗೆಲ್ಲ ಪೂರ್ವ ಕಲ್ಪಿತವಾಗಿ ಉಳಿದು ನಿನ್ನಂತೇಕನ ಯಾವಾಗಲೂ ಸಹಿತ ನಿನ್ನ ಸಂಕಲ್ಪ ಮಾತ್ರದಿಂದ ಎಲ್ಲ ಗೊತ್ತಾಗ್ತದೆ, ನೀನ ಪರಮಾತ್ಮ ಅಂಥೇಳಿ ಸಿದ್ಧಾರೂಢರಿಗೆ ಮತ್ತೊಮ್ಮೆ ಗುಂಡಪ್ಪ ಶಾಸ್ತ್ರಿಗಳು ಸಾಷ್ಟಾಂಗ ನಮಸ್ಕಾರ ಮಾಡಿ ಉಳಿದ್ರು. ಅಲ್ಲಿ ಒಂದು ದಿವಸ ಸಿದ್ಧಾರೂಢರು ಹೇಳ್ತಾರೆ ಏನಂದ್ರೆ, ಚಿದಾನಂದ ಅವಧೂತರು ನ ರಚನೆ ಮಾಡಿರುವಂತಹ ಜ್ಞಾನ ಸಿಂಧು ಈ ಮಹಾಗ್ರಂಥ ಮುಮುಕ್ಷುಗಳಿಗೆ ಬಹಳ ಯೋಗ್ಯವಾದಂಥದ್ದು. ಯಾರು ಭವಸಾಗರವನ್ನು ದಾಟಬೇಕು, ಯಾರು ಈ ಸಂಸಾರ ಬಂಧನದಿಂದ ಮುಕ್ತರಾಗಬೇಕಂತೇಳಿ ಇಚ್ಛಾ ಮಾಡ್ತಾರೋ ಅವರಿಗೆ ಮಾರ್ಗಸೂಚಿಯಾಗಿ ನಿಂತಿರುವಂಥ ಗ್ರಂಥ ಇದು ಜ್ಞಾನ ಸಿಂಧು. ಚಿದಾನಂದ ಅವಧೂತರು ರಚಿಸಿರುವಂಥ ಅಲ್ಲಿ ಸಂಸ್ಕೃತ ವ್ಯಾಕರಣ ಭಾಳ ಐತಿ. ಅದಕ್ಕಾಗಿ ಸರಳವಾಗಿ ಕನ್ನಡ ಪದ್ಯ ರೂಪದೊಳಗೆ ಶಂಕರ ಭಾಷ್ಯ ಸಹಿತವಾಗಿ ಜ್ಞಾನ ಸಿಂಧುವನ್ನು ನೀವು ಅನುವಾದನೆ ಮಾಡಿರಿ ಅಂತ ಹೇಳಿ, ಅದರಿಂದ ನಿಮ್ಮ ಕೀರ್ತಿ ಅಜರಾಮರವಾಗಿ ಉಳಿತೈತಿ ಅಂತ ಹೇಳಿ ಸಿದ್ಧಾರೂಢರ ಆಶೀರ್ವಾದ ಮಾಡಿಬಿಟ್ರು ಆ ಗುಂಡಪ್ಪ ಶಾಸ್ತ್ರಿಗಳಿಗೆ.
ಗುಂಡಪ್ಪ ಶಾಸ್ತ್ರಿಗಳಿಗೆ ಎಲ್ಲಿಲ್ಲದ ಆನಂದ. ಮಹಾಗಣಪತಿಯ ಕೃಪಾದೃಷ್ಟಿಯಿಂದ ಸಾಕ್ಷಾತ್ ಪರಮಾತ್ಮನ ಸ್ವರೂಪರಾದಂತಹ ಸಿದ್ಧಾರೂಢ ಅಪ್ಪನವರು ನನಗೆ ಸಿಕ್ಕರು ಅಂಥೇಳಿ ಸ್ವಲ್ಪ ದಿವಸದೊಳಗನ ತಮ್ಮ ಒಂದು ಜ್ಞಾನದಿಂದ, ಮಹಾಗಣಪತಿಯ ಕೃಪಾಶೀರ್ವಾದದಿಂದ, ಸಿದ್ಧಾರೂಢರ ಕರುಣೆಯಿಂದ ಆ ಜ್ಞಾನ ಸಿಂಧು ಅನ್ನುವ ಗ್ರಂಥವನ್ನು ಶಂಕರ ಭಾಷ್ಯ ಸಹಿತವಾಗಿ ಕನ್ನಡ ಪದ್ಯ ರೂಪದೊಳಗೆ ರಚನೆ ಮಾಡಿದಂಥ ಕೀರ್ತಿ ಈ ಗುಂಡಪ್ಪ ಶಾಸ್ತ್ರಿಗಳಿಗೆ, ಗುಂಡಪ್ಪ ಭಕ್ತರಿಗೆ, ಭಟ್ಟರಿಗೆ ಸಲ್ತೈತೆ ಅಂತ ಹೇಳ್ತಾರೆ. ಹಿಂಗೆ ಸಿದ್ಧಾರೂಢರ ಹಂತಕ್ಕೆ ಹೋಗು ಅಂತ ಹೇಳ್ಕಾರ ಸ್ವತಃ ಗಣಪತಿ ತನ್ನ ಭಕ್ತನಿಗೆ ಹೇಳಿ ಹುಬ್ಬಳ್ಳಿಗೆ ಕಳಿಸಿಕೊಟ್ಟಿದ್ದ ಅಂದ್ರೆ ಸಿದ್ಧಾರೂಢರು ಎಂಥವ್ರು ಇರಬಹುದು, ಸಿದ್ಧಾರೂಢರದ ಒಂದು ಶಕ್ತಿ ಎಂಥದ್ದಿರಬಹುದು ಅಂಥೇಳಿ ನಾವಿಲ್ಲಿ ಸ್ಪಷ್ಟವಾಗಿ ತಿಳ್ಕೋಬಹುದು. ಆವಾಗ ಆ ಗುಂಡಪ್ಪ ಶಾಸ್ತ್ರಿಗಳ ಒಂದು ಜ್ಞಾನವನ್ನು ತಿಳಿದಂತಹ ಹನುಮಂತಪ್ಪ ಕಾಪ್ಶೆಯವರು ಮತ್ತು ಹನುಮಂತಪ್ಪ ಕ್ಷೀರಸಾಗರವರು ನಮಗೊಂದು ನಾಟಕವನ್ನು ರಚನೆ ಮಾಡಿಕೊಡ್ರಿ ಅಂತ ಹೇಳ್ತಾರೆ. ಆವಾಗ ಗುಂಡಪ್ಪ ಶಾಸ್ತ್ರಿಗಳು ಹೇಳ್ತಾರೆ, ಸಿದ್ಧಾರೂಢರ ಅಪ್ಪಣೆ ಕೊಟ್ಟರೆ ಮಾತ್ರ ನಾನು ನಿಮಗೆ ಬರೆದು ಕೊಡ್ತೇನೆ ಅಂತ ಹೇಳ್ತಾರೆ. ಸಿದ್ಧಾರೂಢರು ಹೇಳ್ತಾರೆ, ನಾಟಕದಿಂದ ಮನಸ್ಸು ವಿಚಲಿತವಾಗಬಾರದು, ಮನಸ್ಸು ಪರಮಾತ್ಮನ ಕಡೆ ಹೋಗಬೇಕು, ಅಂತಹ ನಾಟಕವನ್ನು ಬರೆಯಪ್ಪ ಅಂಥೇಳಿ ಗುಂಡಪ್ಪ ಶಾಸ್ತ್ರಿಗಳಿಗೆ ಸಿದ್ಧಾರೂಢರ ಆಜ್ಞೆ ಮಾಡಿದಾಗ ಸಂತ ತುಕಾರಾಮ ಅನ್ನುವಂಥ ಒಂದು ನಾಟಕವನ್ನು ಸಹಿತ ಇದ ಗುಂಡಪ್ಪ ಶಾಸ್ತ್ರಿಗಳು ನವಲಗುಂದದವರು, ಬೆಳಗುಪ್ಪ ಅನ್ನುವ ಮನೆತನದವರು ರಚನೆ ಮಾಡಿದರು. ಹತ್ತೊಂಬತ್ತು ನೂರ ಒಂದರೊಳಗೆ ಶ್ರೀ ಸಿದ್ಧಾರೂಢ ಪ್ರಸಾದಿಕ ನಾಟಕ ಮಂಡಳಿ ಅಂತ ಹೇಳಿಕಾರ ಒಂದು ಮಂಡಳವನ್ನು ತಯಾರು ಮಾಡಿ ಹನುಮಂತಪ್ಪ ಕ್ಷೀರಸಾಗರ್ ಅವರು, ಹನುಮಂತಪ್ಪ ಕಾಪ್ಸೆಯವರು ಆ ಒಂದು ನಾಟಕವನ್ನು ಪ್ರದರ್ಶನ ಮಾಡಿಸಿದರು ಸಿದ್ಧಾರೂಢರ ಆಶೀರ್ವಾದದಿಂದ ಮತ್ತು ಗುಂಡಪ್ಪ ಶಾಸ್ತ್ರಿಗಳ ಒಂದು ಆಶೀರ್ವಾದದಿಂದ. ಹಿಂಗೆ ಮಹಾಗಣಪತಿಯ ಪರಮ ಭಕ್ತರಾದಂಥ ಗುಂಡಪ್ಪ ಶಾಸ್ತ್ರಿಗಳನ್ನು ಸಾಕ್ಷಾತ್ ಮಹಾಗಣಪತಿನ ಸಿದ್ಧಾರೂಢರ ಹಂತಕ್ಕೆ ಕಳಿಸಿದಂಥ ಈ ಪುಣ್ಯ ಕಥೆಯನ್ನು ಕೇಳಿದಂಥ ನಮ್ಮೆಲ್ಲರಿಗೂ ಸಹಿತ ಮಹಾಗಣಪತಿ ಸಹಿತವಾಗಿ ಸದ್ಗುರು ಸಿದ್ಧಾರೂಢರ ಕೃಪಾಶೀರ್ವಾದ ಸದಾ ಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.